ರೈತರೇ, ಪ್ಲಾಸ್ಟಿಕ್ ಮಲ್ಚ್ ಯೂಸ್ ಮಾಡಿ ಮಾಡಿ ಬೇಸತ್ತಿದ್ದೀರಾ? ಸಾವಯವವಾಗಿಯೂ ಸಹ ಮಲ್ಚ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾ? ಈ ವಿಡಿಯೋದಲ್ಲಿ ನಾನು ಸಾವಯವವಾಗಿ ಹೇಗೆ ಮಲ್ಚ್ ಮಾಡ್ಬೋದು, ಅದರಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸ್ಕೊಡ್ತೀನಿ. ಕೊನೆವರೆಗೂ ತಪ್ಪದೆ ವೀಕ್ಷಿಸಿ. ಪ್ಲಾಸ್ಟಿಕ್ ಮಲ್ಚ್ ಜೈವಿಕವಾಗಿ ಮಣ್ಣಿನಲ್ಲಿ ಕೊಳೆಯದ ಕಾರಣ ಇದರ ಅಂಶವು ಮಣ್ಣಿನಲ್ಲಿ ಉಳಿದು ಹೋಗುತ್ತದೆ. ಪ್ಲಾಸ್ಟಿಕ್ ಮಲ್ಚನ್ನು ಪೆಟ್ರೋಲಿಯಂ ಆಧಾರಿತದ ವಸ್ತುಗಳಿಂದ ತಯಾರು ಮಾಡಲಾಗುತ್ತದೆ. ಇದರ ತಯಾರಿಕೆಯು ದುಬಾರಿ ಮಾತ್ರವಲ್ಲದೆ ಪರಿಸರಕ್ಕೆ ಹಾನಿಕಾರವಾಗಿದೆ. ಆದ್ದರಿಂದ ತೆಂಗಿನ ಸಿಪ್ಪೆಯಿಂದ ತಯಾರಾಗುವ ಸಾವಯವ ಮಲ್ಚನ್ನು ಬಳಸುವುದರಿಂದ ಸಸ್ಯಗಳಿಗೆ ಅನೇಕ ಉಪಯೋಗಗಳಿವೆ. ಸಾವಯವ ಮಲ್ಚ್ ಇದು ಜೈವಿಕವಾಗಿ ಮಣ್ಣಿನಲ್ಲಿ ಕೊಳೆಯಬಲ್ಲದು ಮತ್ತು ಪರಿಸರ ಸ್ನೇಹಿ. ಬೆಳೆಯಲ್ಲಿ ಬರುವಂತಹ ಎಲ್ಲ ಕಳೆಗಳನ್ನು ನಿಗ್ರಹಿಸುತ್ತದೆ ಹಾಗೂ ಮಣ್ಣಿನಲ್ಲಿ ತೇವಾಂಶವನ್ನು ಕಾಪಾಡಿ ಸಸ್ಯಗಳಿಗೆ ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದರಿಂದ ಸಸ್ಯಗಳು ಸದಾ ಹಸಿರಾಗಿ ಆರೋಗ್ಯವಾಗಿರುತ್ತದೆ. ಈ ಸಾವಯವ ಮಲ್ಚನ್ನು ನಾವು ಯಾವ ಬೆಳೆಯಲ್ಲಿ ಅಳವಡಿಸಿಕೊಳ್ಳಬಹುದು ಎಂದರೆ ಅಡಿಕೆ ಬೆಳೆ, ತೆಂಗು ಬೆಳೆ, ಮಾವು, ಬಾಳೆ ಹಾಗೂ ಇನ್ನಿತರ ತೋಟಗಾರಿಕೆ ಬೆಳೆಗಳಲ್ಲಿ ಇದನ್ನು ಬಳಸಬಹುದು. ರೈತರೇ, ಇಂಥ ಉಪಯುಕ್ತವಾದ ಸಾವಯವ ಮಲ್ಚನ್ನು ನೀವು ಸಹ ನಿಮ್ಮ ಬೆಳೆಯಲ್ಲಿ ಬಳಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಕೂಡಲೇ AGRIPLEX INDIA ವೆಬ್ಸೈಟ್ಗೆ ಸಂಪರ್ಕಿಸಿ ಅಥವಾ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೂ ಸಹ ಕರೆ ಮಾಡಿಬಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಬೋದು. ನಮಸ್ಕಾರ.